ಹಿಂದುಳಿದ ವರ್ಗದವ್ರ ಕನಸು. ಯಾಕಂದರೆ ಎಸ್ ಸಿ ಎಸ್ ಟಿಗಂತೂ ರಿಸರ್ವೇಷನ್ ಸಂವಿಧಾನ ಯಾವತ್ತು ಬಂದಿದೆಯೋ ಅವತ್ತಿನಿಂದನೂ ಅವ್ರಿಗೆ ಸಿಗ್ತಾ ಇದೆ. ಮೇಲ್ವರ್ಗದವ್ರಿಗಂತೂ ಮೀಸಲಾತಿ ಅವಶ್ಯಕತೆಯೇ ಇಲ್ಲ. ಯಾಕಂದ್ರೆ ಅವರು ಎಲ್ಲ ವಿಚಾರಗಳಲ್ಲೂ ಎಲ್ಲ ವಿಧದಲ್ಲಿಯೂ ಸಹಿತ ಮೇಲ್ವರ್ಗದವರು ಮೇಲೆ ಹೋಗಿದ್ದಾರೆ. ಇನ್ನು ಹಿಂದುಳಿದ ವರ್ಗ ಅನ್ನುವಂಥದ್ದು ಏನು ಮಧ್ಯದಲ್ಲಿದೆ, ಈ ವರ್ಗದವರಿಗೆ ಮಾತ್ರ ಇದರ ಅವಶ್ಯಕತೆ ಬಹಳ ಇದೆ. ಇಲ್ಲೇ ಮೀಸಲಾತಿ ಅವಶ್ಯಕತೆ ಇದೆ. ಆ ಕಾರಣಕ್ಕಾಗಿ ನಾವು ಹಿಂದುಳಿದ ವರ್ಗಗಳ ಆಯೋಗದ ವರದಿಗಳು ಬರಬೇಕು ಅಂತ ಹೇಳಿ ಕಿಶಿಂದ ಹೋರಾಟ ಮಾಡ್ತಾ ಮಾಡ್ತಾ ಬಂದಿದ್ದೀವಿ. ಆದರೆ ಬಹಳ ದುಃಖದಿಂದ ಹೇಳಬೇಕು ಅಂತಂದರೆ ವರದಿಗಳು ಎಕ್ಸೆಪ್ಟ್ ಆದದ್ದು ಬಹಳ ಕಮ್ಮಿ. ಎಲ್ಲ ಸಂದರ್ಭದಲ್ಲಿಯೂ ಸಹಿತ ಮೊದಲಿನಿಂದ ಹಿಡಿದು ಮೇಲ್ವರ್ಗದವರು ಈ ವರದಿಗಳನ್ನು ವಿರೋಧ ಮಾಡ್ತಾನೆ ಬಂದಿದ್ದಾರೆ. ಆದರೆ ಈ ವರದಿಯನ್ನು ಒಮ್ಮೆ ನಮ್ಮ ದೇವರಾಜ ಅರಸರವರ ಸಂದರ್ಭದಲ್ಲಿ ಮಂಡಲ ಕಮಿಷನ್ನು, ಆಮೇಲೆ ಚಿನ್ನಪ್ಪ ರೆಡ್ಡಿ, ತದನಂತರ ಬಂದಂಥ ವರದಿ ಇವತ್ತಿನ ದಿವಸ ಕಾಂತರಾಜು ಸಿದ್ದರಾಮಯ್ಯನವರ ಸಮಯದಲ್ಲಿ. ಈ ಸಂದರ್ಭದಲ್ಲಿ ಇದೇ ಮಾತ್ರ ಕೇವಲ ಹಿಂದುಳಿದ ವರ್ಗಕ್ಕೆ ಸುವರ್ಣ ಕಾಲ ಅಂತ ನಾವು ತಿಳ್ಕೊಂಡಿದ್ದೀವಿ ಈ ಸಂದರ್ಭಗಳು ಮಾತ್ರ. ಅದಕ್ಕಾಗಿ ಈ ಸಂದರ್ಭದಲ್ಲಿ ಕಾಂತರಾಜ್ ಆಯೋಗದ ವರದಿಯಲ್ಲಿ ಏನಾದರೂ ತಪ್ಪಿದ್ದರೆ ಅದನ್ನು ತಿದ್ಕೋಬಹುದು, ಅದನ್ನು ಸರಿ ಮಾಡ್ಕೋಬಹುದು, ಯಾವ್ಯಾವ ಸರ್ವೆಗೆ ಸರಿಯಾಗಿಲ್ಲೋ ಅದನ್ನು ಮತ್ತೆ ಮಾಡ್ಬೋದು. ಆದರೆ ಒಳ್ಳೆ ಎಲ್ಲನನ್ನು ಸಹಿತ ಸಮಗ್ರವಾದಂಥ ಅಧ್ಯಯನವನ್ನು ಮತ್ತೆ ಮಾಡಬೇಕು ಅಂದರೆ ಮತ್ತೆ ಬಹಳ ಟೈಮ್ ಹಿಡಿತದೆ. ಬಹಳ ಜನ ಸರ್ಕಾರದ ನೌಕರದಾರರು ಕೆಲಸ ಮಾಡಬೇಕಾಗ್ತದೆ ಮತ್ತು ದುಡ್ಡನ್ನು ಬಹಳ ವೆಚ್ಚ ಆಗ್ತದೆ. ಅದಕ್ಕಾಗಿ ಈಗಿದ್ದಂಥ ವರದಿಯನ್ನು ಒಪ್ಕೋಬೇಕು. ಒಪ್ಕೊಂಡು ಸರ್ಕಾರ ಅದನ್ನು ಸಾರ್ವಜನಿಕವಾಗಿ ಬಿಡುಗಡೆ ಮಾಡಬೇಕು ಅಂತ ಕೇಳಿಕೊಂಡು.
ಎರಡು ಸಾವಿರದ ಎರಡರಲ್ಲಿ ಸೆನ್ಸಸ್ ಮಾಡಿದ್ವಿ ನಮ್ಮ ಸಮಾಜದ ವತಿಯಿಂದ, ಉಪ್ಪಾರ ಹಣತೆ ಅಂತ. ಇದು ಅಭಿನಂದನಾ ಗ್ರಂಥ. ನಮ್ಮ ಸಮಾಜದ ಅಧ್ಯಕ್ಷರು ತುಂಬ ಕಾರ್ಯಕ್ರಮ ಮಾಡಿ ಸಮಾಜ ಎಷ್ಟಿದೆ ಅನ್ನೋದಕ್ಕೆ ಉಪ್ಪಾರ ಕುಲ ಮಹಾ ಉಪ್ಪಾರ ಸಮುದಾಯದ ಶಾಸ್ತ್ರೀಯ ಅಧ್ಯಯನ ಮಾಡ್ತಿದ್ದಾರೆ. ಇದನ್ನ ನಾವಲ್ಲ, ಯೂನಿವರ್ಸಿಟಿ ಪ್ರೊಫೆಸರ್ಗಳು ಮಾಡಿ ಇಂಥದ್ದೊಂದು ಬೇರೆ ಸಮಾಜದವರು ಯಾರೂ ಮಾಡಿಲ್ಲ. ಇಡೀ ಕರ್ನಾಟಕದಲ್ಲಿ ನಮ್ಮ ಸಮಾಜದ M L C H C ನೀರಾವರಿಯವರು ಎರಡು ವರ್ಷಗಳ ಕಾಲ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಲೀಡರ್ಸ್ನ ತಾಲೂಕು ಜಿಲ್ಲಾ ಸಂಘಗಳನ್ನ ಉಪಯೋಗಿಸ್ಕೊಂಡು ನಾವು ತಾಲೂಕು, ಹೋಬಳಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಲೀಡರ್ಸ್ನ ಉಪಯೋಗಿಸ್ಕೊಂಡು ನಾವು ಈ ಪುಸ್ತಕ ಬಿಟ್ಟಿದ್ದೀವಿ. ಪ್ರತಿಯೊಂದು ಜಿಲ್ಲೆನಲ್ಲಿ ಉಪ್ಪಾರ ಇದೆ. ನಾವು ಸುಮಾರು ಮೂವತ್ತರಿಂದ ಮೂವತ್ತೈದು ಲಕ್ಷ ಖರ್ಚು ಮಾಡಿದ್ದೀವಿ ಅವತ್ತು ಈ ಪುಸ್ತಕ ಬಿಡುಗಡೆ ಮಾಡೋಕ್ಕೆ. ಇದು ಇದ್ರ ಮೇಲೆ ಎಷ್ಟೋ ಜನ ಬೇರೆ ಬೇರೆ ಸಮಾಜದವರು ಪಿ ಎಚ್ ಡಿ ಮಾಡಿದ್ದಾರೆ. ಇಂಥ ಒಂದು ಉಪ್ಪಾರ ಫಸ್ಟ್ ಮಾಡಿದ್ದು ಇಷ್ಟೋ. ನಾ ಇವತ್ತು ಹಿಂದಕ್ಕೆ ಅವರು ಮೇಲಿದ್ದವರು ಕೆಳಗಡೆ ಬರ್ತಾ ಇದ್ದಾರೆ ಅಂದ್ರೆ ಮುಂದುವರೆದವರು ಹಿಂದಕ್ಕೆ ಬಂದಿದ್ದಾರೆ ಅಂದ್ರೆ ನಾವೆಲ್ಲ ಮುಂದುವರೆದವರು ಅಂತ ಅವ್ರ ಲೆಕ್ಕದಲ್ಲಿ ಬಂದಿದೆ.
ಅಂದ್ರೆ ಅವರು ಕೆನೆ ಪದರ ನೀತಿನ ಅನುಸರಿಸ್ತಾರೆ.
ವರ್ಗ ಒಂದರಲ್ಲಿ ಇದ್ರಿ ನೀವು.
ಇಲ್ಲ, ಆ ಇದ್ವಿ.
ಕೆಟಗರಿ ಒನ್ನಲ್ಲಿ
ಎರಡು ಸಾವಿರ
ಈಗ ಒಂದು ಎ ಒಂದು ಬಿ ಅಂತೇಳಿ ಮಾಡ್ತಾ ಇದ್ದಾರೆ.
ವೀರಪ್ಪ ಮೊಯ್ಲಿ ಅವರು ದೇವೇಗೌಡರು ಪೀರಿಯಡ್ ಅಲ್ಲಿ ನಮಗೆ ಕ್ಯಾಟಗರಿ ಒನ್ ಮಾಡಿದ್ರು.
ಒನ್ ಮಾಡಿದ್ದಾರೆ ಹಿಂದೆ.
ಒಂದು ಮಾಡಿ ನಮ್ಮ ಸಮಾಜದ ಮಕ್ಕಳಿಗೆ ಫೀಸ್ ಕನ್ಸೆಷನ್, ಅಂದ್ರೆ ಇವರು ಎಸ್ ಸಿ ಎಸ್ ಟಿಗೆ ಈಕ್ವಲ್ ಆಗಿದ್ದಾರೆ, ಇವ್ರಿಗೆ ಪ್ರವ ಎಸ್ ಸಿ ಎಸ್ ಟಿಗೆ ಸೇರ್ಸಕ್ಕಾಗಲ್ಲ, ಆದ್ರಿಂದ ಇವ್ರಿಗೆ ಪುಸ್ತಕ, ಪೆನ್ನು, ಪೆನ್ಸಿಲ್, ಫೀಸ್ ಕನ್ಸೆಷನ್ ಕೊಟ್ಟು ಇವ್ರ ಮೇಲೆ ವಿದ್ಯಾಭ್ಯಾಸಕ್ಕೆ ಕಳಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ಕೊಟ್ಟರು. ಆಮೇಲೆ ಏನ್ ಮಾಡಿದ್ರು ಮೈಲಿ ಅವರು, ಇವರು ಅತ್ಯಂತ ಸೆನ್ಸಸ್ ಮಾಡಿದ್ರು, ನೌಕರರು ಎಷ್ಟಿದ್ದಾರೆ ಅಂತ. ಇದುವರೆಗೂ ಒಂದು I A S ಇಲ್ಲ, ಒಬ್ರು I P S ಇಲ್ಲ. ಈಗ ಮಾತ್ರ ಮೊನ್ನೆ ಕಳೆದ ವರ್ಷದಲ್ಲಿ ಒಬ್ರು ಆಗಿದ್ದಾರೆ ಕರ್ನಾಟಕದಿಂದ. ಇಂಥ ಒಂದು ಸಮಾಜದಲ್ಲಿ ನಾವು ಯಾರು K A S I A S officer ಹೆಚ್ಚಾಗಿಲ್ಲ, ಆದ್ರಿಂದ ನಮ್ಮ ಮಕ್ಕಳಿಗೆ ಎಜುಕೇಶನ್ ಇಲ್ಲ, ಇನ್ಸ್ಟಿಟ್ಯೂಷನ್ ಇಲ್ಲ. ನಾವು ಸರ್ಕಾರಿ ಸ್ಕೂಲ್ ಬಿಟ್ಟರೆ ಬೇರೆ ಪ್ರೈವೇಟ್ ಸ್ಕೂಲಲ್ಲಿ ಓದೋಕ್ಕಾಗಲ್ಲ.
ನಿಮ್ಮಲ್ಲಿ ಒಟ್ಟು ಉಪಜಾತಿಗಳು ಎಷ್ಟು ಬರ್ತದೆ
ಉಪಜಾತಿ ಒಂದು ನಲವತ್ತರಿಂದ ಐವತ್ತು ಉಪಜಾತಿಗಳಿದೆ.
ಉಪ್ಪಾರ ಸಮಾಜದಲ್ಲಿ?
ಕ್ಯಾಟಗರಿ ಒನ್ನಲ್ಲಿ ಮುನ್ನೂರ ಐವತ್ತಾರು ಉಪಜಾತಿ ಇದೆ, ತೊಂಬತ್ತೈದು ಜಾತಿಗಳು ಮೇಜರ್ ಜಾತಿಗಳಿದಾವೆ. ಇದಕ್ಕೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಇಟ್ಟಿದ್ದಾರೆ ಕ್ಯಾಟಗರಿ ಒನ್ಗೆ. ತೊಂಬತ್ತೈದು ಜಾತಿ ಮೇಲ್ಜಾತಿ ಮುಖ್ಯವಾದ ಮುಖ್ಯವಾಹಿನಿ.
ಇನ್ ಕೇಸ್ ಈಗ ಗಿರೀಶ್ ಉಪ್ಪಾರ್ ಅವರೇ, ಇನ್ ಕೇಸ್ ಈ ವರದಿಯನ್ನ ಸಿದ್ದರಾಮಯ್ಯ ಅವರು ಇವತ್ತು ಜಾರಿ ತರ್ತಾರೆ, ಬರ್ಲಿಕ್ಕೆ ಇವತ್ತೆಲ್ಲ ಅದಕ್ಕೆ ಪ್ರಯತ್ನ ನಡೀತಾ ಇದೆ ಅಂದ್ರೆ.
ತಿಳಿಸುತ್ತಾ, ನಾನು ಗಿರೀಶ್ ಉಪ್ಪಾರು, ಉಪ್ಪಾರ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು, ರಾಜ್ಯ ಸಚಿವ ಸಂಪುಟ ದರ್ಜೆ ಸರ್ ಸ್ಥಾನಮಾನ, ಕರ್ನಾಟಕ ಸರ್ಕಾರ, ಬೆಂಗಳೂರು. ಮತ್ತು ಇವತ್ತು ಇಲ್ಲಿ ನಮ್ಮ ಸಮಾಜದ ಹಿರಿಯರು ಏನು ಎಲ್ಲ ನಮ್ಮ ಹಿರಿಯರೆಲ್ಲ ಸೇರ್ಕೊಂಬಿಟ್ಟು ಇವತ್ತ ಏನು ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಏನು ಈಗ ನಮಗೆ ಈ ಜಾತಿ ಗಣತಿಯನ್ನು ಬಿಡುಗಡೆ ಮಾಡಿದರೆ ಇದೊಂದು ಅವೈಜ್ಞಾನಿಕವಾದಂಥ ಜಾತಿ ಗಣತಿ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ಏಳು ಲಕ್ಷ ಐವತ್ತೆಂಟು ಸಾವಿರ ತೋರಿಸಿದರೆ ಕರ್ನಾಟಕದಲ್ಲಿ. ಇವತ್ತು ನಮ್ಮ ಒಂದು ಮಾಹಿತಿ ನಮ್ಮ ಸಂಸ್ಥೆಯಿಂದ ಸಮಾಜಗಳಿಂದ ನಾವು ಸರ್ವೆ ಮಾಡಿರೋ ಪ್ರಕಾರ, ರಾಜ್ಯದಲ್ಲಿ ವೋಟಿಂಗ್ ಆಗೋದ್ರ ಪ್ರಕಾರ ನೋಡಿದರೆ ನಾವು ಮೂವತ್ತೈದರಿಂದ ನಲವತ್ತು ಲಕ್ಷ ಜನ, ಮೂವತ್ತೈದು ಲಕ್ಷ ಜನ ಕರ್ನಾಟಕ ರಾಜ್ಯದಲ್ಲಿ ಉಪ್ಪಾರ ಸಮಾಜ ಇದೆ ಅಂತಕ್ಕಂಥದ್ದು. ಯಾಕೆಂದರೆ ಇವತ್ತು ಮಾಧ್ಯಮ ಮಿತ್ರದವ್ರಿಗೆ ಹೇಳೋದು ನಾನು ಬಯಸ್ತೀನಿ. ಯಾಕೆಂದರೆ ಇವತ್ತು ಚಾಮರಾಜನಗರ ಅನ್ನೋ ಒಂದು ಜಿಲ್ಲೆಯಲ್ಲಿ ಅಲ್ಲೇ ನಾವು ಇವತ್ತ ಅಲ್ಲಿ ಐದು ಕಾನ್ಸ್ಟಿಟ್ಯೂನ್ಸಿ ಐದು ಕಾನ್ಸ್ಟಿಟ್ಯೂನ್ಸಿ ಇದೆ, ಐದು ತಾಲೂಕುಗಳಲ್ಲಿ ಅಲ್ಲೇ ನಾವು ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ಜನಸಂಖ್ಯೆ ಚಾಮರಾಜನಗರದಲ್ಲಿದ್ದೀವಿ. ಬೆಳಗಾಮಲ್ಲಿ ಹನ್ನೆರಡು ತಾಲೂಕು ಬರ್ತವೆ, ಬೆಳಗಾಂ ಜಿಲ್ಲೆಯಲ್ಲಿ ಹನ್ನೆರಡು ತಾಲೂಕು ಬರ್ತವೆ, ಅಲ್ಲೇ ನಾವು ಹದಿನೆಂಟು ತಾಲೂಕು ಬರ್ತವೆ, ಅಲ್ಲಿ ಕೂಡ ನಾವು ಸುಮಾರು ಐದು ಲಕ್ಷ ಜನಸಂಖ್ಯೆ ನಾವು ಬೆಳಗಾಮಲ್ಲೇ ಇದ್ದೀವಿ.
ಹದಿನೆಂಟು ಹದಿನೆಂಟು
ಬೆಳಗಾಮಲ್ಲಿ ಇನ್ನು ಚಿತ್ರದುರ್ಗದಲ್ಲಿ ಒಂದು ಲಕ್ಷ ಇದ್ದೀವಿ, ಚಿಕ್ಕಮಗಳೂರಲ್ಲಿ ಒಂದು ಲಕ್ಷ ಇದ್ದೀವಿ, ತುಮಕೂರಲ್ಲಿ ಒಂದು ಲಕ್ಷ ಇದ್ದೀವಿ. ಯಾಕಂದರೆ ಇದೆಲ್ಲ ನಾನು ಸುಮಾರು ಎರಡು ಲಕ್ಷದ ಮೂವತ್ತು ಸಾವಿರ ಸಾವಿರ ಮೂವತ್ತಾರು ಸಾವಿರ ಕಿಲೋಮೀಟರ್ ಅಧ್ಯಕ್ಷ ಆದ ಸುಮಾರು ನಾಲ್ಕು ವರ್ಷಗಳ ಕಾಲ ಓಡಾಡಿದ್ದು ಬಾಂಧವ ಮಾಧ್ಯಮ ಮಿತ್ರರಿಗೆ ಗೊತ್ತಿದೆ. ಯಾಕೆಂದರೆ ಸಿದ್ದರಾಮಯ್ಯನವರು ಇದನ್ನ ಮಾಡಿರ್ತಕ್ಕಂಥದ್ದು ಸರಿಲ್ಲ ಅಂತಕ್ಕಂಥದ್ದು ಇವತ್ತು ರಾಜ್ಯದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಈ ನಾವು ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ದೊಡ್ಡ ದೊಡ್ಡ ಕೆರೆಗಳಲ್ಲಿ ಈ ಕ್ಯಾಟ್ ಫಿಶ್ ಅಂತ ಬರ್ತದೆ ಹಿಂದೆ, ಅದು ಈ ಸಣ್ಣ ಸಣ್ಣ ಮೀನೆಲ್ಲ ತಿಂದಾಕ್ಬಿಡ್ತಿತ್ತು, ಈ ಈ ಸಣ್ಣ ಸಣ್ಣ ಸಮಾಜದನ್ನೆಲ್ಲ ತಿಂದಾಕ್ಬಿಡ್ತು. ಹಂಗೆ ಇವತ್ತು ಸಣ್ಣ ಸಣ್ಣ ಸಮಾಜದನ್ನೆಲ್ಲ ತಿಂದಾಕೋದಕ್ಕೆ ಹೊರಟಿದ್ದಾರೆ ಸಿದ್ದರಾಮಯ್ಯನವರು ಅಂತಕ್ಕಂಥದ್ದು ಈ ಮಾತನ್ನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸಿದ್ದರಾಮಯ್ಯನವ್ರು ಹೆಂಗೆ ಅಂದ್ರೆ ಐಯಿಂದ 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 ಅಂತ ಬಂದ್ರು.
ಅಧಿಕಾರ ಬಂದ್ಮೇಲೆ ಏನ್ ಹೇಳಿ, ಅಧಿಕಾರ ಬರೋ ತನಕ ಅಹಿಂದ, ಅಧಿಕಾರ ಬಂದ್ಮೇಲೆ ಇವತ್ತು ಯಾ ಅಹಿಂದನೂ ಇಲ್ಲ, ಏನಿಲ್ಲ, ಯಾರಿಗೂ ಏನು ಮಾಡಿಲ್ಲ. ಏನ್ ಹೇಳಿ, ಅವ್ರು ಯಾರಿಗೂ ಏನು ಏನು ಸಮಾಜಕ್ಕೆ, ಸಣ್ಣ ಸಣ್ಣ ಸಮಾಜಕ್ಕೆ ಏನು ಕೊಡುಗೆ ಕೊಡ್ತಾ ಇಲ್ಲ. ಅವ್ರ ಹತ್ರ ಕಾಲ ಕೃಷ್ಣಕ್ಕೆ ಒಬ್ಬೊಬ್ರು ಒಂದು ಮುಖ್ಯಮಂತ್ರಿ ಪರಿಹಾರ ನಿಧಿಗೆ ಹೋಗಿ ಅಲ್ಲಿ ಕೃಷ್ಣಕ್ಕೆ ಹೋಗಿ ಭೇಟಿ ಮಾಡೋದೇ ಕಷ್ಟ ಆಗ್ಬಿಟ್ಟೈತಿ. ಆ ಭೇಟಿ ಮಾಡಕ್ ಹೋಗಿ ಕೂಡ ಒಬ್ರು ಯಾರು ಬ್ರೋಕರ್ ಇಟ್ಕೊಂಡು ಹೋಗಿ ಭೇಟಿ ಮಾಡಿದ್ರೆ ಅವ್ರಿಗೆ ಅವಕಾಶ ಅಷ್ಟೇ. ಬಡವ್ರಿಗೆ ಏನ್ ಬಂತು, ಏನ್ ಸಿಗುತ್ತೆ, ಏನು ಸಿಗ್ತಕ್ಕಲ್ಲ, ಇದು ಖಂಡಿಸ್ತೀನಿ. ಯಾಕಂದ್ರೆ ಹಿಂದಿದ್ದ ಸಿದ್ದರಾಮಯ್ಯನೇ ಬೇರೆ, ಈ ಸಲ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರೋದು ಬೇರೆ ಅಂತ ಅನಿಸ್ತೈತೆ ನನಗೇನೋ. ಆ ಸಿದ್ದರಾಮಯ್ಯನೇ ಬೇರೆ, ಈ ಸಿದ್ದರಾಮಯ್ಯನೇ ಬೇರೆ ಇರ್ಬೋದು ಅಂತ ನನ್ನ ಅನಿಸ್ತಾ ನನ್ನ ಅನಿಸಿಕೆ. ಯಾಕಂದ್ರೆ ಸಿದ್ದರಾಮಯ್ಯ ಮುಂದೆ ಹಿಂದೆ ಇರ್ತಕ್ಕಂಥ ಸಿದ್ದರಾಮಯ್ಯ ಅವರಲ್ಲ ಈಗ. ಯಾಕಂದ್ರೆ ಸಿದ್ದರಾಮಯ್ಯ ನಾನು ಬಹಳಷ್ಟು ನೋಡ್ಬಿಟ್ಟೆ. ಯಾಕಂದ್ರೆ ಇವತ್ತಿನ ಇವತ್ತಿನ.
ನಮಸ್ಕಾರಗಳು. ನನ್ನ ಹೆಸರು ಜಯಕುಮಾರಿ ಎನ್ ಉಪ್ಪಾರ್, ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾ ಅಧ್ಯಕ್ಷೆ. ನಾವು ಈ ದಿನ ಮುಖ್ಯವಾಗಿ ಒಂದು ಈ ಮಾಧ್ಯಮದ ಮಿತ್ರರೆಲ್ಲ ಕರೆಸಿರುವಂಥ ಕಾರಣ, ನಾವು ಇದೇ ತಿಂಗಳು ಇಪ್ಪತ್ತನೇ ತಾರೀಕು ರಿಯಾಲ್ಟೋ ಹೋಟ್ಲ್ನಲ್ಲಿ ನಾವು ವಧುವರರ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಸಮಾವೇಶ ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಎಲ್ಲ ರಾಜ್ಯಾದ್ಯಂತ ನಮ್ಮ ಏನು ನಿಗಮ ಮಂಡಳಿ ಅಧ್ಯಕ್ಷರಾಗಲಿ, ನಮ್ಮ ಮಹಾಸಭಾದ ಮಿತ್ರರಾಗಲಿ, ನಮ್ಮ ಲಾತೂರಣ್ಣ ಹೀಗೆ ಹೋಗಿದ್ದಾರೆ ಅವರಾಗಲಿ, ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಸವಿವರವಾಗಿ ಎಲ್ಲ ಜನತೆಗೂ ತಲುಪಿಸ್ತೀರಾ ಅನ್ನೋದೊಂದು ನಾವು ಒಂದು ಆಸೆಯನ್ನ ಇಟ್ಕೊಂಡಿದ್ದೀವಿ. ಈಗ ಅಂತಾರಾಷ್ಟ್ರೀಯ ಮಟ್ಟ ಎಲ್ಲ ರಾಜ್ಯಗಳಿಗೂ ಮಾಡಿದ್ವಿ. ನಮಗೆ ಒಂದು ಇದು ಬಂದಿದೆ, ವಧುವರರು ಬರ್ತಾ ಇದ್ದಾರೆ. ಬರ್ತಾ ಇರೋದ್ರಿಂದ ಒಂದ ನಮಗೆ ಈಗ ಆಲ್ರೆಡಿ ಬಂದಿರೋದು ಒಂದು ನಾನ್ನೂರಿಂದ ಐನೂರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ದಿನ ಬಂದರೆ ಹೆಚ್ಚೋ ಜನಕ್ಕೆ ಏನೋ ಮಾಡ್ತಾ ಇದ್ದಾರೆ. ಹುಬ್ಳಿನಲ್ಲಿ, ಬೆಳಗಾವಲ್ಲಿ, ಎಲ್ಲ ಭಾಗದಲ್ಲೂ ಹೋಗಿ ನಾವು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಇದ್ರ ಉದ್ದೇಶ ಏನು ಅಂದ್ರೆ ಮೂರು ಮೂಲೆಯಲ್ಲಿ ಆಗ್ತಾ ಇದ್ದೀನಿ. ಹಾಗೆ ಈಗ ಏನು ನಮ್ ಯಾರ ಹತ್ರನೂ ಕೂಡ ಈಗೇನು ಕೊಟ್ಟಿದ್ದಾರೆ ಸಂದರ್ಶನ ತಪ್ಪಾಗಿದೆ, ಮಾಹಿತಿ ಆಲ್ರೆಡಿ ಇದೆ. ಇದು ಕೊಟ್ಟು ನಮಗ್ ಬರೋಂಥದ್ದನ್ನ ಸವಲತ್ತುಗಳನ್ನ ಕಿತ್ಕೊಂಡು ಸಮಸ್ಯೆಯಿಂದ ಯಾರಿಗೂ ಕೂಡ ರಾಜಕೀಯದಲ್ಲೂ ಕೂಡ ನಮ್ಗೆ ಯಾವುದೇ ಆದ ಸವಲತ್ತುಗಳು ಸಿಗ್ತಾ ಇಲ್ಲ, ಸಿಗ್ಬೇಕು. ಈ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ. ದಯಮಾಡಿ ಒಳ್ಳೆ ರೀತಿ ಸಮಾಜದ ಎಲ್ಲಾ ಕಡೆಗೂ ತಿಳಿಸ್ಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ.